ಕನ್ನಡ ಚಿತ್ರರಂಗದ ಹಲವು ವರ್ಷಗಳ ಬೇಡಿಕೆಯಾದ ಏಕರೂಪ ಟಿಕೆಟ್ ದರವನ್ನು ಸರ್ಕಾರ ತನ್ನ ಬಜೆಟ್ನಲ್ಲಿ ಘೋಷಿಸಿದೆ. ರಾಜ್ಯ ಬಜೆಟ್ನಲ್ಲಿ ಸಿನಿಮಾ ಕ್ಷೇತ್ರಕ್ಕೆ ಬಿಗ್ ಪ್ಯಾಕೇಜ್ ಘೋಷಣೆ ಮಾಡಲಾಗಿದೆ. ಇನ್ನು ಮುಂದೆ ಗೋಲ್ಡ್ ಕ್ಲಾಸ್ ಆಗಲಿ, ಯಾವ ಕ್ಲಾಸ್ ಆಗಲಿ ಟಿಕೆಟ್ ದರ ಒಂದೇ ರೀತಿ ಇರಲಿದೆ. ಸರ್ಕಾರ ಮಲ್ಟಿಪ್ಲೆಕ್ಸ್ಗಳ ಟಿಕೆಟ್ ದರ ಏರಿಕೆಗೆ ಕಡಿವಾಣ ಹಾಕಿದೆ. ಏಕರೂಪ ಟಿಕೆಟ್ ದರ ನಿಗದಿ ಮಾಡುವುದಾಗಿ ಘೋಷಣೆ ಮಾಡಿದೆ. ಮಲ್ಟಿಪ್ಲೆಕ್ಸ್ಗಳು ಇನ್ಮುಂದೆ ಬೇಕಾಬಿಟ್ಟಿಯಾಗಿ ದರ ಏರಿಕೆ ಮಾಡುವಂತಿಲ್ಲ ಎನ್ನುವ ನಿಯಮ ಜಾರಿಗೆ ತರಲು ಸರ್ಕಾರ ಮುಂದಾಗಿದೆ. 2016ರಿಂದಲೇ ಚಿತ್ರದ ಟಿಕೆಟ್ ದರ ನಿಗದಿ ಬಗ್ಗೆ ಚರ್ಚೆ ನಡೆಯುತ್ತಿತ್ತು. ಆ ವರ್ಷ ಪರಭಾಷೆಯ ಸಿನಿಮಾಗಳಿಂದ 95 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹವಾಗಿದ್ದರೆ, ಕನ್ನಡ ಸಿನಿಮಾಗಳಿಂದ ಕೇವಲ 36 ಕೋಟಿ ರೂಪಾಯಿ ಮಾತ್ರ ಸಂಗ್ರಹವಾಗಿತ್ತು. ಬೇರೆ ಭಾಷೆಯವರು ನಮ್ಮದು ಬಿಗ್ ಬಜೆಟ್ ಚಿತ್ರ ಅಂತ ಹೇಳಿ ಇಲ್ಲಿನ ಪ್ರೇಕ್ಷಕರ ಮೇಲೆ ಹೊರೆ ಹಾಕ್ತಿದ್ರು. ಈಗ ಪ್ರೇಕ್ಷಕರಿಗೆ ದುಬಾರಿ ಟಿಕೆಟ್ ಭಾರದ ಹೊರೆ ಇಳಿಯಲಿದೆ. ಜೊತೆಗೆ ಸರ್ಕಾರವೇ ಒಟಿಟಿ ತೆರೆಯುವ ಯೋಚನೆ ಮಾಡಿರುವುದು ಖುಷಿಯ ಸಂಗತಿ. ಇದು ಚಿತ್ರರಂಗದ ಹಲವು ವರ್ಷಗಳ ಬೇಡಿಕೆಯಾಗಿತ್ತು. ಇದರಿಂದ ಪ್ರೇಕ್ಷಕರಿಗೂ ಸಕಾರಾತ್ಮಕ ಪರಿಣಾಮ ಬೀರಲಿದೆ. ಇದು ಒಳ್ಳೆಯ ಬೆಳವಣಿಗೆಯಾಗಿದ್ದು, ಇದರಿಂದ ಪರಭಾಷೆ ಸಿನಿಮಾಗಳ ಹಾವಳಿಗೆ ಕಡಿವಾಣ ಬೀಳಲಿದೆ.